ಆಕಾಶವಾಣಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ M N.ಸುಂದರ್ ರಾಜ್.
ಕೇಳುಗರೆ, ನೀವು ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣ ಮಾಲಿಕೆಯಲ್ಲಿ ಹತ್ತು ಹಲವು ಪ್ರದೇಶಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿದ್ದೀರಿ. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ನಿಮಗೆ ವಿಶೇಷವಾದಂತಹ ಎರಡು ಸ್ಥಳಗಳ ಬಗ್ಗೆ ಮಾಹಿತಿಯನ್ನು ಕೊಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಮಣ್ಣಾಗಿ ಮರವಾಗಿ ಮಿಗವಾಗಿ ಖಗವಾಗಿ ಭವ ಭವದಿ ಭವಿಸುವೋ ಭವವಿದೂರ. ಮಣ್ತನಕ್ಕೆ ಮರತನಕ್ಕೆ ಮಿಗತನಕ್ಕೆ ಖಗತನಕ್ಕೆ ಮುನ್ನಡೆಗೆ ಕಣ್ಣಾದ ಗುರುವೇ ಬಾರ, ಇಲ್ಲಿ ಬಾ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ, ಇಲ್ಲಿ ಬಾ ಸಂಭವಿಸು ಇಂದೆನ್ನ ಹೃದಯದಲ್ಲಿ.
ಇದುವರೆಗೆ ಕುವೆಂಪು ಅವರು ಬರೆದಂತಹ ಗೀತೆಯನ್ನು ಕೇಳ್ತಾ ಇದ್ರಲ್ವಾ? ಈ ಗೀತೆಯನ್ನು ಕೇಳ್ತಾ ಇದ್ದ ಹಾಗೆಯೇ ನಮಗೆಲ್ಲ ನೆನಪಾಗುವುದು ಕುಪ್ಪಳ್ಳಿ. ಹಾಗಿದ್ರೆ ಈ ಕುಪ್ಪಳ್ಳಿಯ ಬಗ್ಗೆ M.N.ಸುಂದರ್ರಾಜ್ ಅವರು ವಿಶೇಷವಾದಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ, ಅದನ್ನು ಕೇಳೋಣ ಅಲ್ವಾ?
ತೀರ್ಥಹಳ್ಳಿ ತಾಲೂಕಿನಲ್ಲಿ ನೋಡಲೇಬೇಕಾಗಿರ್ತಕ್ಕಂಥ ಸ್ಥಳ ಯಾವುದು ಅಂದರೆ ಕುಪ್ಪಳಿ. ಕುಪ್ಪಳಿ ಎಲ್ಲರಿಗೂ ಗೊತ್ತಿದೆ. ಈ ಕುಪ್ಪಳಿ ಅಂದ ತಕ್ಷಣ ನಮಗೆ ನೆನಪಾಗ್ತಕ್ಕಂಥದ್ದು ರಾಷ್ಟ್ರಕವಿ ಕುವೆಂಪು ಅವರು. ಯಾಕೆಂದರೆ ಕುವೆಂಪು ಅವರ ಮನೆ ಇದೆ, ಅವರು ವಾಸವಾಗಿದ್ದಂತಹ ಮನೆ ಇದೆ. ಆ ಆ ಒಂದು ಕುಪ್ಪಳಿ ಇವತ್ತು ಬಹಳ ಲೋಕ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಸ್ಥಳ ಆಗಿದೆ ಅದು. ಯಾಕೆಂದರೆ ಆ ಕವಿಯ ಒಂದು ಪರಿಸರವನ್ನು, ಅವರು ವಾಸವಾಗಿದ್ದಂತಹ ಒಂದು ಮನೆ, ಅವರು ವಾಸವಾಗಿದ್ದಾಗ ಇದ್ದಂತಹ ಒಂದು ಪರಿಸರ, ಅವೆಲ್ಲವುಗಳನ್ನು ಪರಿಚಯ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಅನೇಕ ಜನ ದೇಶ ವಿದೇಶಗಳಿಂದನೂ ಸಹ ಬಂದು ಈ ಕವಿಯ ಮನೆ ಕವಿ ಮನೆಯನ್ನು ವೀಕ್ಷಣೆ ಮಾಡ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇದು ತೀರ್ಥಹಳ್ಳಿಯಿಂದ ಕೇವಲ ಹತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಇಲ್ಲಿ ಕುವೆಂಪು ಅವರ ಮನೆಯ ಬಳಿನೇ ಬಸ್ ಹೋಗುತ್ತೆ. ಅಲ್ಲಿಗೂ ಸಹ ಬಸ್ಸನ್ನು ವ್ಯವಸ್ಥೆಯನ್ನು ಮಾಡ್ಯಾರ. ಬೆಂಗಳೂರಿಂದನೂ ಸಹ ಅಲ್ಲಿಗೆ ಬಸ್ಸಿನ ವ್ಯವಸ್ಥೆ ಇದೆ, ಶಿವಮೊಗ್ಗದಿಂದನೂ ಇದೆ, ತೀರ್ಥಹಳ್ಳಿಯಿಂದನೂ ಇದೆ. ಅಲ್ಲಿಂದ ನೇರವಾಗಿ ಆ ಮನೆ ಕವಿಯ ಮನೆಯ ಬಳಿನೇ ಆ ಬಸ್ ನಿಲ್ಲುತ್ತದು. ಹಾಗಾಗಿ ಇಲ್ಲೇನು ಹೆಚ್ಚಿಗೆ ನಾವು ನಡಿಬೇಕಾಗಿರ್ತಕ್ಕಂಥದ್ದು ಅಥವಾ ಶ್ರಮ ಪಡಬೇಕಾಗಿರ್ತಕ್ಕಂಥದ್ದು ಏನೂ ಇಲ್ಲ.
ಈಗ ಆ ಕುವೆಂಪು ವಾಸ ಮಾಡ್ತಾ ಇದ್ದಂತಹ ಮನೆಯನ್ನು ಸ್ಮಾರಕವನ್ನಾಗಿ ಮಾಡಿದ್ದಾರೆ ಸರ್ಕಾರದವರು. ಅದಕ್ಕೆ ಹಣವನ್ನು ಖರ್ಚು ಮಾಡಿ ಅತ್ಯಂತ ಸೊಗಸಾಗಿರ್ತಕ್ಕಂತಹ ಒಂದು ಸ್ಥಾನವನ್ನಾಗಿ ಮಾಡಿರ್ತಕ್ಕಂಥದ್ದು ನಮಗೆ ಸಂತೋಷ ವಿಚಾರ. ಅದನ್ನು ನವೀಕರಣ ಮಾಡಿ ಪ್ರತಿಯೊಬ್ಬರೂ ಸಹ ಆ ಮನೆಯನ್ನು ವೀಕ್ಷಣೆ ಮಾಡದೆ, ಅವಾಗ ಹಿಂದೆ ಎಂಥ ದೊಡ್ಡ ಮನೆ ಇರ್ತಿತ್ತು ಮಲೆನಾಡಿನ ಪ್ರದೇಶದಲ್ಲಿ, ಅಂತಹ ಮನೆಯಲ್ಲಿ ನಮ್ಮ ಕುವೆಂಪು ಅವರು ಸಹ ಇದ್ದು ಅಲ್ಲಿ ವಾಸವಾಗಿದ್ದು ಅಲ್ಲಿ ಅನೇಕ ಸಾಹಿತ್ಯ ರಚನೆಯನ್ನು ಮಾಡಿ ಅವರು ಎಷ್ಟು ಖ್ಯಾತಿಯನ್ನು ಪಡೆದರು ಅಂತಕ್ಕಂಥದ್ದನ್ನು ತಿಳಿದಾಗ ನಮಗೆ ಆ ಕವಿಯ ಬಗ್ಗೆ ಒಂದು ರೀತಿಯ ಗೌರವ ಹೆಚ್ಚಾಗುತ್ತೆ. ಅಲ್ಲಿ ಕುವೆಂಪು ಕೂತಿದ್ದಂತಹ ಸ್ಥಳ ಇದೆ, ಅವರು ಉಪಯೋಗಿಸ್ತಾ ಇದ್ದಂತಹ ಕುರ್ಚಿ ಮೇಜು ಎಲ್ಲ ಇದೆ. ಆಮೇಲೆ ಮದುವೆ ಮಂಟಪ ಇದೆ, ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಎಲ್ಲ ಮದುವೆಗಳನ್ನು ಸಹ ಆ ಕುವೆಂಪು ಅವರು ಇದ್ದು ವಾಸವಾಗಿದ್ದಂಥ ಮನೆಯಲ್ಲೇ ಆ ಮಂಟಪದಲ್ಲೇ ಮದುವೆ ಆಗ್ತಿತ್ತು ಅಂತ ಹೇಳ್ತಾರೆ. ಆಮೇಲೆ ಕೃಷಿಕರು ಹಿಂದೆ ಬಳಸ್ತಾ ಇದ್ದಂತಹ ನೇಗಿಲಿರ್ಬೋದು, ಅಧ್ಯಯನ ಕೋಣೆ ಇರ್ಬೋದು, ಮರದ ವ್ಯವಸಾಯದ ಉಪಕರಣಗಳಿರ್ಬೋದು, ಆಮೇಲೆ ಆಗಿನ ಕಾಲದ ಪಾತ್ರೆಗಳಿರ್ಬೋದು, ಮರದ ಪೆಟ್ಟಿಗೆ, ಇವೆಲ್ಲ ವಸ್ತುಗಳನ್ನು ಸಹ ನಾವಲ್ಲಿ ಕಾಣ್ಬೋದು. ಅದು ನೋಡಿದಾಗ ನಮಗೆ ಹಿಂದಿನ ಒಂದು ಈ ಗ್ರಾಮಾಂತರ ಪ್ರದೇಶದಲ್ಲಿ ಯಾವ ರೀತಿ ಜನ ಜೀವನ ಮಾಡ್ತಾಯಿದ್ರು ಅನ್ನೋದರ ಪರಿಚಯನೂ ಸಹ ನಮಗೆ ಉಂಟಾಗುತ್ತೆ. ಆಮೇಲೆ ಕೆಳಗಿನ ಅಂತಸ್ತಿಗೆ ಬಂದರೆ ಮನೆಯಲ್ಲಿ ಅಲ್ಲಿ ಕುವೆಂಪು ಅವರ ಬಾಲ್ಯದಿಂದ ಹಿಡಿದು ಕೊನೆಯವರೆಗೆ ಅವರ ಒಂದು ಚಟುವಟಿಕೆಗಳ ಛಾಯಾಚಿತ್ರ ಬಹಳ ಸೊಗಸಾಗಿರ್ತಕ್ಕಂಥ ಛಾಯಾಚಿತ್ರಗಳಿದೆ. ಅದನ್ನು ಒಮ್ಮೆ ನೋಡ್ಕೊಳ್ತಾ ಹೋದರೆ ಆ ಕುವೆಂಪು ಹುಟ್ಟಿದ್ದು, ಬೆಳೆದಿದ್ದು, ಅವರು ಮಾಡಿರ್ತಕ್ಕಂಥ ಸಾಧನೆಗಳು, ಅವರಿಗೆ ಬಂದಿರತಕ್ಕಂತಹ ಪ್ರಶಸ್ತಿಗಳು, ಅವರು ಬರೆದಿರ್ತಕ್ಕಂಥ ಪುಸ್ತಕಗಳು, ಅದರ ಕೆಲವು ಹಸ್ತಪ್ರತಿಗಳು, ಗೃಹೋಪಯೋಗಿ ವಸ್ತುಗಳು, ಅವರು ರಚಿಸಿರ್ತಕ್ಕಂಥ ಕೃತಿ ಎಲ್ಲವನ್ನು ಇಲ್ಲಿ ಸಂಗ್ರಹಿಸಿ ಇಲ್ಲಿ ಭೇಟಿ ನೀಡಿದವರಿಗೆ ಕುವೆಂಪು ಅವರ ಸಂಪೂರ್ಣ ದರ್ಶನವನ್ನು ಮಾಡಿಸ್ತಕ್ಕಂತಹ ಒಂದು ವ್ಯವಸ್ಥೆ ಇದೆ ಇಲ್ಲಿ. ಆಸಕ್ತರು ಕೆಲವು ಕುವೆಂಪು ಅವರ ಕೃತಿಗಳನ್ನು ಅಲ್ಲಿ ಕೊಂಡು ಓದೋದಕ್ಕೆ ಸಹ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಸಮೀಪದಲ್ಲೇ ಸ್ವಲ್ಪ ಮೇಲೆ, ಅದೇನಂತ ದೊಡ್ಡ ಬೆಟ್ಟ ಅಲ್ಲ, ಒಂದು ಅರ್ಧ ಮುಕ್ಕಾಲು ಫರ್ಲಾಂಗ್ ಆಗ್ತಕ್ಕಂಥ ಒಂದು ಬೆಟ್ಟ ಇದೆ. ಅಂತ ಎತ್ತರವಾಗಿರ್ತಕ್ಕಂಥದ್ದಲ್ಲ, ಯಾರು ಬೇಕಾದರೂ ಹತ್ತಬಹುದು. ಆ ಬೆಟ್ಟದ ಮೇಲೆ ಕವಿಶೈಲ ಇದೆ, ಅದಕ್ಕೆ ಕವಿಶೈಲ ಅಂತ ಹೆಸರಿಟ್ಟಿದ್ದಾರೆ. ಯಾಕೆ ಕವಿಶೈಲ ಅಂತ ಕರಿತಿದ್ರು ಅಂದರೆ, ಅಲ್ಲಿ ಎಷ್ಟೋ ಬಾರಿ ಕುವೆಂಪು ಅವರು ತಮ್ಮ ಗೆಳೆಯರೊಡನೆ, ಅವರನ್ನು ಭೇಟಿ ಮಾಡೋದಕ್ಕೆ ಬಂದಿರತಕ್ಕಂಥ ಹಿರಿಯ ಸಾಹಿತಿಗಳೊಡನೆ ಅಲ್ಲಿ ಬಂದು ಕುಳಿತು ಸೌಂದರ್ಯವನ್ನು ಸವಿತಾ, ಅಲ್ಲಿನ ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ಗಾನವನ್ನು ಕೇಳ್ತಾ ಮೈ ಮರೀತಾ ಇದ್ದರು. ಇಲ್ಲಿ ಕುವೆಂಪು ಅವರ ಸಮಾಧಿನೂ ಸಹ ಅಲ್ಲೇ ಅದೇ ಸ್ಥಳದಲ್ಲೇ ಇದೆ. ಅಲ್ಲಿ ತುಂಬ ಸೊಗಸಾಗಿರ್ತಕ್ಕಂತಹ ಒಂದು ಸ್ಥಳ. ಇದನ್ನು ತುಂಬ ಚೆನ್ನಾಗಿ ಇವತ್ತಿಗೂ ಸಹ ಅದನ್ನು ನಿರ್ವಹಣೆಯನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಇದನ್ನು ನೋಡೋದಕ್ಕೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರೂವರೆಗೆ ಮಾತ್ರ ಅವಕಾಶ ಇದೆ. ಸಂಜೆ ಆರೂವರೆ ಮೇಲೆ ಅದನ್ನು ಬಾಗಿಲಾಕಿಬಿಡ್ತಾರೆ ಮನೇನ. ಆದ್ದರಿಂದ ಯಾವಾಗಲೂ ಅದೊಂದು ನಾವು ಸಮಯವನ್ನು ನಾವು ತಿಳ್ಕೊಂಡಿರ್ಬೇಕು. ಬೆಳಗ್ಗೆ ಒಂಬತ್ತು ಗಂಟೆ ಮೇಲೆ ಸಂಜೆ ಆರೂವರೆ ಒಳಗೆ ನಾವಲ್ಲಿ ಹೋದರೆ ಈ ಕುವೆಂಪು ಅವರ ಮನೆಯನ್ನು ನಾವು ಕಾಣ್ಬೋದು. ಆಮೇಲೆ ಅದಕ್ಕೆ ಒಂದು ಪ್ರವೇಶ ಶುಲ್ಕವನ್ನು ಇಟ್ಟಿದ್ದಾರೆ. ಹತ್ತು ವರ್ಷದ ಮೇಲ್ಪಟ್ಟ ಎಲ್ಲರಿಗೂ ಸಹ ಹತ್ತು ರೂಪಾಯಿಗಳ ಒಂದು ಪ್ರವೇಶ ಶುಲ್ಕವನ್ನು ಅಲ್ಲಿ ನಿಗದಿ ಮಾಡಿದ್ದಾರೆ. ಅದನ್ನು ನಾವು ನಿಗ ಕೊಟ್ಟು ಆಮೇಲೆ ಆ ಒಂದು ಮನೆಯನ್ನು ವೀಕ್ಷಣೆ ಮಾಡೋದಕ್ಕೆ ಸಾಧ್ಯತೆ ಇದೆ. ಅಲ್ಲಿ ಇನ್ನೇನೇನು ನೋಡೋದ ಸ್ಥಳ ಇದೆ ಅಂತಂದರೆ, ಅಲ್ಲೊಂದು ಕುವೆಂಪು ಶತಮಾನೋತ್ಸವ ಸ್ಮಾರಕ ಭವನವನ್ನು ನಿರ್ಮಾಣ ಮಾಡಿದ್ದಾರೆ. ಆಮೇಲೆ ಕುವೆಂಪು ಸಂದೇಶ ವನವನ್ನು ಮಾಡಿದ್ದಾರೆ. ಅವೆಲ್ಲವೂ ಸಹ ಭಾಳ ಸೊಗಸಾಗಿರ್ತಕ್ಕಂತಹ ಒಂದು ಸ್ಥಳಗಳೇನೆ. ಆಮೇಲೆ ಅಲ್ಲಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಕುವೆಂಪು ಅವರಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ಒಂದು ಸ್ಥಳ ಇದೆ. ಅದಕ್ಕೆ ನವಿಲು ಕಲ್ಲು ಅಂತ ಕರೀತಾರೆ. ಆ ನವಿಲು ಕಲ್ಲಿಗೂ ಸಹ ನಾವು ಹೋಗಿ ಭೇಟಿ ಮಾಡ್ಕೊಂಡು ಬರ್ಬೋದು. ಏನಿದೆ ಅಲ್ಲಿ ನವಿಲು ಕಲ್ಲಿನಲ್ಲಿ ಅಂದರೆ, ಅಲ್ಲಿ ಅಲ್ಲಿ ಹೋಗಿ ನೋಡಿದರೆ ಅಲ್ಲಿ ಸೂರ್ಯಾಸ್ತ ಮತ್ತು ಸೂರ್ಯೋದಯ ಎರಡನ್ನೂ ಸಹ ನಾವು ವೀಕ್ಷಣೆ ಮಾಡ್ಬೋದು. ಬೆಳಗ್ಗೆ ಮುಂಚೆ ಹೋದರೆ ಸೂರ್ಯೋದಯವನ್ನು ನೋಡ್ಬೋದು, ಸಂಜೆ ಆರು ಗಂಟೆ ಮೇಲೆ ಹೋದರೆ ಸೂರ್ಯಾಸ್ತವನ್ನು ಸಹ ನಾವಲ್ಲಿ ಕಾಣ್ಬೋದು. ಹೀಗಾಗಿ ಆ ನವಿಲು ಕಲ್ಲು ಈ ಕವಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ಸ್ಥಳವಾಗಿತ್ತು. ಅನೇಕ ಕವಿತೆಗಳ ರಚನೆಯನ್ನು ಅಲ್ಲಿ ಮಾಡಿರ್ತಕ್ಕಂಥದ್ದು ನಮಗೆ ಕಂಡು ಬರುತ್ತೆ. ಹೀಗಾಗಿ ಕುವೆಂಪು ಅವರ ಕರ್ಮಭೂಮಿ, ಜನ್ಮಭೂಮಿ ಮತ್ತು ನಮ್ಮೆಲ್ಲರ ಒಂದು ಪ್ರೀತಿಯ ತಾಣ ಅಂತಂದರೆ ಈ ಒಂದು ಕುಪ್ಪಳಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಈಗ ನಾವು ತೀರ್ಥಹಳ್ಳಿಯ ತಾಲೂಕಿನ ಇನ್ನೊಂದು ಬಹಳ ಉತ್ತಮವಾಗಿರ್ತಕ್ಕಂಥ, ಎಲ್ಲರೂ ಅಲ್ಲಿ ಹೋಗಿ ಅದರ ಸೌಂದರ್ಯವನ್ನು ಆಸ್ವಾದನೆ ಮಾಡ್ತಕ್ಕಂತಹ ಇನ್ನೊಂದು ಬೆಟ್ಟ ಇದೆ. ಆ ಬೆಟ್ಟದ ಮೇಲಕ್ಕೇ ಖಾಸಗಿ ವಾಹನದಲ್ಲಿ ಕಾರಿದ್ದರೆ ಮೇಲ್ಗಡೆ ಬೆಟ್ಟದ ಮೇಲೇ ಅದಕ್ಕೆ ಅತ್ಯಂತ ಸುಂದರವಾಗಿರ್ತಕ್ಕಂಥ ಸೋ ಒಂದು ರಸ್ತೆಯನ್ನು ಮಾಡಿದ್ದಾರೆ. ಹೀಗಾಗಿ ಅಲ್ಲಿ ಯಾರು ಬೇಕಾದರೂ ಸಹ ವಯಸ್ಸಾದವರು ಹೋಗ್ಬೋದು, ಮಕ್ಕಳು ಹೋಗ್ಬೋದು, ಎಲ್ಲರೂ ಹೋಗಿ ಬರತಕ್ಕಂಥ ಒಂದು ಸುಂದರ ತಾಣ ಅಂದರೆ ಕುಂದಾದ್ರಿ. ಕುಂದಾದ್ರಿ ಅದು ತೀರ್ಥಹಳ್ಳಿ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಸ್ಥಳ. ಇದಕ್ಕೆ ಇಲ್ಲಿ ಒಬ್ಬರು ಕುಂದ ಕುಂದಾಚಾರ್ಯರು ಅಂತ ಒಬ್ಬರು ಜೈನ ಋಷಿಗಳು, ಮಹರ್ಷಿಗಳು ಅಲ್ಲಿ ತಪಸ್ಸನ್ನು ಮಾಡ್ತಾಯಿದ್ರು ಅಂತ ಹೇಳ್ತಾರೆ. ಅಲ್ಲಿನ ಒಂದು ಇತಿಹಾಸದ ಪ್ರಕಾರ ಅಲ್ಲಿ ಕುಂದ ಕುಂದಾಚಾರ್ಯರು ಅಂತಕ್ಕಂಥ ಜೈನ ಮುನಿ ಇಲ್ಲಿ ಅದರ ಅವರ ತಪೋಭೂಮಿಯಾಗಿತ್ತು. ಅದಕ್ಕೋಸ್ಕರವಾಗಿ ಅದಕ್ಕೆ ಕುಂದಾದ್ರಿ ಅಂತ ಹೆಸರು ಬಂತು ಅಂತ ಎಲ್ಲರೂ ಹೇಳ್ತಾರೆ. ಇದು ಈ ಸ್ಥಳ ಏನಿದೆ ಇದು ಬಹಳ ಈ ಸಮುದ್ರ ಮಟ್ಟದಿಂದ ಮೂರು ಸಾವಿರದ ಇನ್ನೂರು ಅಡಿ ಎತ್ತರ ಇರ್ತಕ್ಕಂಥದ್ದು. ಅಲ್ಲಿಗೆ ಹೋಗೋದಕ್ಕೆ ಒಳ್ಳೆಯ ರಸ್ತೆಗಳಿದೆ. ವಾ ಸರ್ಕಾರಿ ಬಸ್ನಲ್ಲಿ ಅಥವಾ ಖಾಸಗಿ ವಾಹನದಲ್ಲಿ ಬಸ್ನಲ್ಲಿ ಬರಬೇಕಾದ್ರೆ ಅಲ್ಲಿ ರಸ್ತೆ ಒಳಗೆ ಇಳಿದು ಸ್ವಲ್ಪ ನಡ್ಕೊಂಡು ಹೋಗ್ಬೇಕು. ಕುಂದಾದ್ರಿ ಅಂತ ಬೋರ್ಡ್ ಹಾಕಿದಾರಲ್ಲಿ, ಅಲ್ಲಿ ನಡ್ಕೊಂಡು ಹೋಗ್ಬೇಕು ಒಂದು ಎರಡು ಕಿಲೋಮೀಟ್ರು. ಸ್ವಂತ ವಾಹನ ಇದ್ದರೆ ಬೆಟ್ಟದ ಮೇಲೇ ನಾವು ವಾಹನದಲ್ಲಿ ಸಂಚಾರ ಮಾಡೋದಕ್ಕೆ ಸಾಧ್ಯ ಇದೆ. ಆಮೇಲೆ ಇಲ್ಲಿ ಬೆಟ್ಟದ ಮೇಲಕ್ಕೆ ಹೋದಂತೆಲ್ಲ ನಮಗೆಷ್ಟು ಮನಸ್ಸಿಗೆ ಸಂತೋಷ ಉಂಟಾಗುತ್ತೆ ಅಂದರೆ ಅದು ತಪೋಭೂಮಿಯಾಗಿತ್ತು. ಬಹಳ ಪ್ರಶಾಂತವಾಗಿರ್ತಕ್ಕಂಥ ಒಂದು ಸ್ಥಳ ಅದು. ಹೀಗಾಗಿ ನಾವು ಹೋಗ್ತಾ ಅಲ್ಲಿ ಮೇಲೆ ನಮಗೆ ನೀಲಾಕಾಶ, ಬೀಸುವ ಒಂದು ತಂಗಾಳಿ, ಕಣ್ಣು ಹಾಯಿಸಿದಷ್ಟು ಕಾಣ್ತಕ್ಕಂತಹ ಹಸಿರು, ಎಲ್ಲರ ಒಂದು ಮನಸ್ಸಿನ ಶಂಕೆಯನ್ನು ಅದು ಬಗೆಹರಿಸಿ ಒಂದು ಹೊಸ ಹುರುಪನ್ನು ತರ್ತಕ್ಕಂಥದ್ದು ಆ ಒಂದು ಸ್ಥಳದ ಮಹತ್ವ ಅದು. ಈ ಬೆಟ್ಟದ ಮೇಲೆ ನಾವು ಹೋದರೆ ಅಲ್ಲಿ ನಮಗೆ ನೋಡೋದಕ್ಕೆ ಏನು ಇದೆ ಅಂತ ನಾವು ಕೇಳ ಯಾರು ಕೇಳ್ಬೋದು. ಬೆಟ್ಟದ ಮೇಲೆ ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಪುಟ್ಟ, ಅದೇನು ಬಹಳ ದೊಡ್ಡದಲ್ಲ ಅದು, ಒಂದು ಸಣ್ಣ ಪಾರ್ಶ್ವನಾಥ ಚೈತ್ಯಾಲಯ ಇದೆ. ಚೈತ್ಯಾಲಯ ಅಂತಂದರೆ ಒಂದು ಗುಡಿ ಅದು. ಹೀಗೆ ಆ ಪಾರ್ಶ್ವನಾಥ ಚೈತ್ಯಾಲಯ ಅದ್ರ ಮುಂದೆ ಕೂತ್ಕೊಂಡು ಅವರು ತಪಸ್ಸನ್ನು ಮಾಡ್ತಾಯಿದ್ರು ಅಂತ ಒಂದು ಪ್ರತೀತಿ ಇದೆ. ಅದರ ಎದುರುಗಡೆ ಒಂದು ನೀರಿನ ಎರಡು ಕೊಳ ಇದೆ. ಇವತ್ತಿಗೂ ಸಹ ಅಲ್ಲಿ ಯಾವಾಗಲೂ ನೀರಿರುತ್ತಲ್ಲಿ. ಆ ಬೆಟ್ಟದ ಮೇಲೆ ಆ ಎಷ್ಟು ಸೊಗಸಾಗಿರ್ತಕ್ಕಂತಹ ನೀರಿನ ಕೊಳವನ್ನು ನಿರ್ಮಾಣ ಮಾಡಿದ್ದಾರೆ ಮತ್ತು ಯಾವಾಗಲೂ ನೀರಿನಿಂದ ಕೂಡಿರ್ತಕ್ಕಂಥದ್ದೊಂದು ನಮಗೆ ವಿಚಿತ್ರವಾಗಿ ಕಾಣುತ್ತದೆ. ಇಲ್ಲೂ ಸಹ ಈ ಬೆಟ್ಟದ ಮೇಲೆ ನಾವು ಹೋದಾಗ ನಮಗಲ್ಲಿಂದ ಈ ಸೂರ್ಯ ಉದಯ ಆಗ್ತಕ್ಕಂಥದ್ದು, ಸೂರ್ಯ ಮುಳುಗ್ತಕ್ಕಂಥ ಎರಡು ದೃಶ್ಯಗಳು ಸಹ ಅಲ್ಲಿ ಮನೋಹರವಾಗಿ ಕಾಣುತ್ತೆ. ಬಹಳ ಅತ್ಯಂತ ಸ್ವಚ್ಛವಾದ ವಾತಾವರಣ ಇದೆ ಮತ್ತು ಶಾಂತ ಪರಿಸರ ಇದೆ. ಅಲ್ಲಿ ಸ್ವಲ್ಪ ಹೊತ್ತು ಅದನ್ನು ಆ ಪರಿಸರವನ್ನು ನೋಡಿದಾಗ ನಾವು ಸಹ ಕೆಲವು ಕಾಲ ಕೂತ್ಕೊಂಡಲ್ಲಿ ಧ್ಯಾನವನ್ನು ಮಾಡಬೇಕು ಅಂತಕ್ಕಂಥ ಮನಸ್ಸು ಬರುತ್ತೆ. ಯಾಕೆಂದರೆ ಅಲ್ಲಿ ಗಲಾಟೆ ಮಾಡೋದು ಅಥವಾ ಏನೋ ಮೋಜು ಮಸ್ತಿ ಮಾಡ್ತಕ್ಕಂಥದ್ದಲ್ಲ ಇದು. ಈ ಸ್ಥಳಕ್ಕೆ ಬಂದರೆ ನಾವು ಆ ಶಾಂತತೆಯನ್ನು ಕಾಪಾಡ್ಕೊಂಡು ಅಲ್ಲಿ ಹೇಗೆ ಆ ಕುಂದಾದ್ರಿ, ಕುಂದ ಕುಂದ ಕುಂದಾಚಾರ್ಯರಿರ್ತಕ್ಕಂಥ ಮಹಾಮುನಿಗಳು ತಪೋಭೂಮಿ ಹೇಗಿದೆ, ಆ ತಪೋಭೂಮಿಯಲ್ಲಿ ನಾವು ಕುಳಿತು ಸ ಕೆಲ ಕಾಲ ಧ್ಯಾನವನ್ನು ಮಾಡಿದರೆ ನಮ್ಮ ಮನಸ್ಸಿಗೆ ಅತ್ಯಂತ ಉಲ್ಲಾಸ ಸಿಗೋದರಲ್ಲಿ ಅದು ಕ ಸಂಶಯನೇ ಇಲ್ಲ. ಹೀಗಾಗಿ ಈ ಕುಂದಾದ್ರಿ ಶಿವಮೊಗ್ಗದಿಂದ ಹೋಗೋದಾದರೆ ತೊಂಬತ್ತೇಳು ಕಿಲೋಮೀಟ್ರು ವಾಹನದಲ್ಲಿ ಹೋಗಬೇಕು. ತೀರ್ಥಹಳ್ಳಿಯಿಂದ ಆಗುಂಬೆಗೆ ಹೋಗ್ತಕ್ಕಂಥ ಮಾರ್ಗದಲ್ಲಿ ಗುಡ್ಡೇಕೇರಿ ಅಂತ ಒಂದು ಗ್ರಾಮ ಸಿಗುತ್ತೆ. ಆ ಗ್ರಾಮದಲ್ಲಿ ಇಳಿದು ಅಲ್ಲಿಂದ ಕುಂದಾ ಕುಂದಾದ್ರಿಗೆ ನಾವು ನಡ್ಕೊಂಡು ಹೋಗಿ ಅಲ್ಲಿಂದ ಮೇಲೆ ಬೆಟ್ಟದ ಮೇಲೆ ನಡ್ಕೊಂಡು ಹೋಗ್ಬೇಕು. ಅದು ಸರ್ಕಾರಿ ಅಥವಾ ಖಾಸಗಿ ವಾಹನದಲ್ಲಿ ಬಂದರೆ. ನಮ್ಮದೇ ಸ್ವಂತ ವೆಹಿಕಲ್ ಏನಾದ್ರು ಸ್ವಂತ ವಾಹನ ಇದ್ದರೆ ಬೆಟ್ಟದ ಮೇಲೆ ನಾವು ಹೋಗೋದಕ್ಕೆ ಸಾಧ್ಯವಾಗುತ್ತೆ. ಅಲ್ಲಿಂದ ಎಂಟು ಕಿಲೋಮೀಟ್ರ್ ದೂರ ಆಗುತ್ತೆ. ಆ ಬೆ ಗುಡ್ಡೆಕೇರಿಯಿಂದ ಎಂಟು ಕಿಲೋಮೀಟರ್ ದೂರ ಆಗುತ್ತೆ ಮೇಲುಗಡೆ ಕುಂದಾದ್ರಿ ಬೆಟ್ಟಕ್ಕೆ ಹೋಗೋದಕ್ಕೆ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಶಕ್ತಿ ಇದ್ದರು ಚಾರಣ ಮಾಡ್ತಾರೆ. ಇದೊಂಥರ ಚಾರಣ ಮಾಡೋದಕ್ಕೆ ಚೆನ್ನಾಗಿದೆ ಅಂತ ಎಂಟು ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ನಡ್ಕೊಂಬರ್ತಾರೆ ಅವರು. ಇಲ್ಲದೇ ಇದ್ದರು ಸ್ವಂತ ವಾಹನದಲ್ಲಿದ್ದವರು ಬೆಟ್ಟದ ಮೇಲ್ಭಾಗದವ್ರಿಗೂ ಸಹ ತಮ್ಮ ವಾಹನದಲ್ಲಿ ತೆರಳ್ತಾರೆ. ಹೀಗಾಗಿ ಕುಂದಾದ್ರಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ, ಅತ್ಯಂತ ಸುಂದರವಾಗಿರ್ತಕ್ಕಂಥ ಮತ್ತು ಪ್ರವಾಸಿಗರಿಗೆ ಮನಸ್ಸಿಗೆ ಬಹಳ ಸಂತೋಷವನ್ನು ನೀಡತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ತಾಣ ಇದೆ. ಇದರ ಒಂದು ದರ್ಶನವನ್ನು ನಾವೆಲ್ಲರೂ ಮಾಡ್ಕೊಂಡು ಬಂದು ನಮ್ಮ ಶಿವಮೊಗ್ಗ ಜಿಲ್ಲೆಯ ಒಂದು ಈ ಸಂಪತ್ತನ್ನು ನಾವು ಇತರರಿಗೂ ಸಹ ಹೇಳೋದಕ್ಕೆ ಬಹಳ ಸೊಗಸಾಗಿರ್ತಕ್ಕಂಥ ಒಂದು ಅವಕಾಶವನ್ನು ಅದು ಒದಗಿಸ್ಕೊಡುತ್ತೆ.
ಕೆಳಗರೆ ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣ ಮಾಲಿಕೆಯಲ್ಲಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ನೀವು ಇದುವರೆಗೆ ಕೇಳ್ತಾನೆ ಬಂದಿದ್ದೀರಿ. ನಮಗೆ ಅತ್ಯುತ್ತಮವಾದಂತಹ ಸ್ಪಂದನೆಯನ್ನು ಕೂಡ ನೀಡ್ತಾ ಇದ್ದೀರಿ.
नए भारत की नई कहानी अब आसमां को सुनाना है।
गर्व है इस तिरंगे पर, सारे जहां को ये दिखाएंगे।
घर घर तिरंगा लहराएंगे।
घर घर तिरंगा, हर घर तिरंगा।
ನಾಳೆ ದೇಶದಾದ್ಯಂತ ಸಂಭ್ರಮದ ದಿನ, ನಾವೆಲ್ಲ ಸಂಭ್ರಮಾಚರಣೆಯನ್ನು ಮಾಡುವಂತಹ ದಿನ. ಆಜಾದಿ ಕಾ ಅಮೃತ ಮಹೋತ್ಸವ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಿಂದನೂ ಕೂಡ ಪ್ರತಿ ಮನೆ ಮನೆಯಲ್ಲಿಯೂ ಕೂಡ ನಮ್ಮ ತ್ರಿವರ್ಣ ರಾಷ್ಟ್ರಧ್ವಜವನ್ನು ಹಾರಿಸಲು ಪ್ರಾರಂಭ ಮಾಡಲಾಯಿತು. ಅದುವೇ ಹರ್ ಘರ್ ತಿರಂಗ. ಪ್ರತಿಯೊಬ್ಬರೂ ಕೂಡ ನೀವು ಇಂದು ಮತ್ತು ನಾಳೆ ನಿಮ್ಮ ನಿಮ್ಮ ಮನೆಗಳಲ್ಲಿ, ಸಾರ್ವಜನಿಕ ಪ್ರದೇಶಗಳಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಿ ಅದರ ಒಂದು ಸೆಲ್ಫಿಯನ್ನು ತೆಗೆದು ನೀವು ಹರ್ ಘರ್ ತಿರಂಗ ಡಾಟ್ ಕಾಮ್ನಲ್ಲಿ ಅಪ್ಲೋಡ್ ಮಾಡಿ ಸಂಭ್ರಮಿಸ್ತೀರಿ ಅನ್ನೋ ಆಶಯ ನಮ್ಮದು. ನೀವೆಲ್ಲರೂ ಕೂಡ ನಾಳೆ ವಿಜೃಂಭಣೆಯಿಂದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತೀರಲ್ವಾ? ಪುನಃ ಮುಂದಿನ ವಾರ ಭೇಟಿಯಾಗೋಣ. ನಮಸ್ಕಾರ.
ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕೇಳಿದಿರಿ. ಪ್ರಸ್ತುತಿ M N.ಸುಂದರ್ ರಾಜ್, ನಿರ್ವಹಣೆ ಎಸ್ಆರ್ ಭಟ್.